ನಮಸ್ಕಾರ ಸ್ನೇಹಿತರೆ, davangereone YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ರಾಜ್ಯದ D C M D K Shivakumar ಅವರು ಮುಖ್ಯಮಂತ್ರಿ ಆಗಬೇಕೆಂದು ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ದಾವಣಗೆರೆಯಲ್ಲಿ ಪ್ರಸಿದ್ಧವಾದ ದುಗ್ಗಮ್ಮ ದೇವಸ್ಥಾನದಲ್ಲಿ ನೂರ ಒಂದು ಕಾಯಿಗಳನ್ನು ಹೊಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ವೇಳೆ ಜಯಪ್ರಕಾಶ್ ಜೆಪಿ, ಮಹಬೂಬ್ ಬಾಷಾ, ದರ್ಶನ್, ಪ್ರಮೋದ್, ಪ್ರಜ್ವಲ್ ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ರಾಜ್ಯದ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.
ಡಿ ಕೆ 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 ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.
ಕೆಲಸವನ್ನ ಮಾಡ್ತಿರುವಂತದ್ದು. ಸಿಎಂ ಆಗಲಿ ಅಂತೇಳಿ ಏನು
ಅವರಿಗೆ ಯಾವುದೇ ಅಡೆತಡೆ ಇಲ್ಲದೆ ಸಿ ಎಂ ಆಗಲಿ ಅಂತ ಒಂದೇ ಒಂದು ದೇಶಕ್ಕೆ ನೂರ ಒಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಇವತ್ತು ತಾಯಿ ಆಶೀರ್ವಾದ ಕೇಳ್ಕೊಂಡಿದ್ದೀವಿ. ಇದೇ ಇನ್ನೊಂದೇನೆಂದರೆ, ನಿಷ್ಠಾವಂತ ಕಾರ್ಯಕರ್ತನಿಗೆ, ನಿಷ್ಠಾವಂತ ಒಬ್ಬ ಪ್ರತ- ಪ್ರತಿಯೊಬ್ಬ ಏನು ಕಾರ್ಯಕರ್ತ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಎಲ್ಲರಿಗೂ ಒಂದು ಬೆಲೆ ಸಿಗಬೇಕು. ಆ ನಿಷ್ಠಾವಂತ ಕಾರ್ಯಕರ್ತ ನಾನು ಒಂದು ದಿವಸ ಕೆಲಸ ಮಾಡಬೇಕು, ಕೆಲಸ ಮಾಡಿದ್ರೆ ನನಗೆ ಒಂದು ಒಳ್ಳೆ ಉನ್ನತ ಸ್ಥಾನ ಸಿಗುತ್ತೆ ಅಂತ ಆ, ಎಲ್ಲರೂ ಕನಸು ಕಂಡಿದ್ದಾರೆ. ಆ ಕನಸು ನಿಜ ಆಗಬೇಕಂದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು. ಯಾಕಂದರೆ ಪಕ್ಷಕ್ಕೋಸ್ಕರ ಆತ ಮಾಡಿದ್ದು ನಿದ್ದೆ ಮಾಡ್ಲಿಕ್ಕೆ ದಿವಸ ಇಲ್ಲ. ಪ್ರತಿ ಬ- ರಾತ್ರಿ ಹನ್ನೆರಡು ಗಂಟೆ ಬರೋದು, ಬೆಳಗ್ಗೆ ಆರು ಗಂಟೆ ಎದ್ದೇಳೋದು, ಈ ಥರ ಬ- ಪ್ರತಿಯೊಂದು ಚರ್ಮವನ್ನು ಸುಲ್ಸೋದು ಒಂದು ಬಾಕಿ ಇದೆ ಆಯ್ಕೊಂಡು. ಯಾಕಂದರೆ ನೂರ ಮೂವತ್ತೈದು ಜನ ಶಾಸಕರು ಬರಲಿಕ್ಕೆ ಮೇನಾಗಿ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಈಗ ನವೆಂಬರ್ ಇಪ್ಪತ್ತೊಂದು ಇಲ್ಲ ಇಪ್ಪತ್ತೆಂಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಅಧಿಕಾರ ಸ್ವೀಕಾರ ಮಾಡೇ ಮಾಡ್ತಾರೆ. ಈ ತಾಯಿ ಮುಂದೆ ನಾವೆಲ್ಲ ಪ್ರ ಆಶೀರ್ವಾದ ತೊಗೊಂಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಈ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಬೆಲೆ ಸಿಗಲಿ, ನಮ್ಮಂಥವ್ರು ಎಲ್ಲಿ ಯುವಕರಿಗೆಲ್ಲ ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳ್ತೀನಿ.
ಅದೇ ಒಂದು ಕಡೆ ಫಿಕ್ಸ್ ಆಗಿದೆ ಹಂಗಾರೆ?
ಇಲ್ಲ ಸರ್, ಫಿಕ್ಸ್ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಮಗೆ ಏನಂದರೆ, ಈಗ ನಮಗೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಲಿ ಅಂತಲೇ ನಮ್ಮ ಬಯಕೆಗಳು. ಆ ಕನಸು ಈಡೇರಬೇಕಷ್ಟೇ.
ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಹೇಳ್ತಿದ್ದಾರೆ, ಯಾವುದೂ ಇಲ್ಲ, ಐದು ವರ್ಷ ನಾನು
ಇಲ್ಲ sir, hundred percent hundred percent D K Shivakumar ಮುಖ್ಯಮಂತ್ರಿ ಆಗ್ತಾರೆ, ಕಾದ್ ನೋಡ್ಬೇಕು. ಅದು ಬಿಟ್ಟರೆ ಬೇರೆ ಏನಿಲ್ಲ.
ನಿಮ್ಮ ಅಭಿಮಾನಿಗಳು ಅದೇ.
ಅಭಿಮಾನಿಗಳದಾಯ್ತು, ಹೈಕಮಾಂಡ್ ಆಶೀರ್ವಾದನೂ ಇದೆ, ನೂರ ಮೂವತ್ತೈದು ಜನ ಶಾಸಕರ ಬೆಂಬಲನೂ ಇದೆ. ಏನಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ. ಜಯಪ್ರಕಾಶ್ ಸರ್.